ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಪಂಚಾಂಗದ ಪ್ರಕಾರ ಈ ನವೆಂಬರ್ ಅಂದರೆ 12, 2025 ಬುಧವಾರ, ಈ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯು ಅಂದರೆ ರಾತ್ರಿ 10:58ರವರೆಗೆ ಇರುತ್ತೆ. ಅದರ ನಂತರ ನವಮಿ ತಿಥಿ ಪ್ರಾರಂಭವಾಗುತ್ತೆ. ಆಶ್ಲೇಷ ನಕ್ಷತ್ರವು ಸಂಜೆ 6:35ರವರೆಗೆ ಇರುತ್ತೆ. ತದನಂತರ ಈ ನಕ್ಷತ್ರವು ಪ್ರಾರಂಭವಾಗುತ್ತೆ. ಇಂದಿನ ರಾಹುಕಾಲ ಅಂದರೆ ದಿನದ ಅಂತ್ಯದ ಅಶುಭ ಸಮಯವು ಮಧ್ಯಾಹ್ನ 12:10ರಿಂದ 1:33ರವರೆಗೆ ಇರುತ್ತೆ. ಯಾವುದೇ ಒಂದು ಈ ಅಭಿಜಿತ್ ಮುಹೂರ್ತವಿಲ್ಲ. ಇಂದಿನ ಬ್ರಹ್ಮ ಮುಹೂರ್ತವು ಬೆಳಗ್ಗೆ 5:07ರಿಂದ 5:50ರವರೆಗೆ ಇರುತ್ತೆ. ಚಂದ್ರನು ಸಂಜೆ 6:35ರವರೆಗೆ ಈ ಕರ್ಕ ರಾಶಿಯಲ್ಲಿ ಇರ್ತಾನೆ. ನಂತರ ಸಿಂಹರಾಶಿಗೆ ಸಂಚಾರ ಮಾಡ್ತಾನೆ ಮತ್ತು ಸೂರ್ಯನು ಈ ತುಲಾ ರಾಶಿಯಲ್ಲಿ ಇರುತ್ತಾನೆ. ಎಲ್ಲರಿಗೂ ಈ ಕಾಲಭೈರವ ಜಯಂತಿಯ ಶುಭಾಶಯಗಳು. ಕುಂಭರಾಶಿ 12 ನವೆಂಬರ್ 2025 ಬುಧವಾರ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳದಿರುವ ಅಥವಾ ಈ ಅನಿರ್ಣಯದ ಸ್ಥಿತಿಯಿಂದಾಗಿ ಅನಗತ್ಯ ತೊಂದರೆ ಉಂಟಾಗಬಹುದು. ಕುಟುಂಬಕ್ಕೆ ಸಂಬಂಧಿಸಿದ ಮತ್ತು ಈ ರಿಯಲ್ ಎಸ್ಟೇಟ್ ಸಂಬಂಧಿಸಿದ ವಿಷಯಗಳನ್ನು ನೀವು ಈಗ ಗಂಭೀರವಾಗಿ ತೆಗೆದುಕೊಳ್ಳುವ ಅಗತ್ಯವಿದೆ. ಈ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸಬೇಕು ಅಂತ ಅನಿಸಿದ್ರೆ ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಲಭಿಸುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಬುಧವಾರ ನಿಮ್ಮ ನಿರ್ಧಾರ ತೆಗೆದುಕೊಳ್ಳದಿರುವ ಅಥವಾ ಈ ಅನಿರ್ಣಯದ ಸ್ಥಿತಿ ಅಂತ ಅನ್ಬಹುದು. ಅನಗತ್ಯ ತೊಂದರೆ ಉಂಟಾಗುತ್ತೆ. ಕುಟುಂಬಕ್ಕೆ ಸಂಬಂಧಿಸಿದ ಮತ್ತು ಈ ರಿಯಲ್ ಎಸ್ಟೇಟ್ ಸಂಬಂಧಿಸಿದ ವಿಷಯಗಳನ್ನು ನೀವು ಕೂಡ ಈಗ ಗಂಭೀರವಾಗಿ ತೆಗೆದುಕೊಳ್ಳುವ ಒಂದು ಅಗತ್ಯವಿದೆ. ಇವುಗಳಿಗೆ ಸಂಬಂಧಿಸಿದಂತೆ ನಿಮಗೆ ಈ ಏನಪ್ಪ ಅಂದರೆ ಒಂದು ಪತ್ರ ಒಂದು ಬರೆಯಬಹುದು. ಹಳೆಯ ಅಪೂರ್ಣ ಬಗೆಹರಿಯದ ವಿಷಯಗಳು ಈಗ ನಿಮಗೆ ತೊಂದರೆ ಅನ್ನೋದು ನೀಡ್ತವೆ. ಅವುಗಳನ್ನು ಬಗೆಹರಿಸಿದರೆ ನೀವು ಮುಂದೆ ಸಾಗಲು ಸಾಧ್ಯವಿಲ್ಲ. ಕುಟುಂಬದೊಂದಿಗೆ ಸಮಯ ಕಳೆಯುವುದು ಈಗ ಮುಖ್ಯವಾಗಿದೆ. ಅವರೊಂದಿಗೆ ಊಟವನ್ನು ಹಂಚಿಕೊಳ್ಳಿ ಅಥವಾ ಯಾವುದಾದರೂ ಪ್ರದರ್ಶನ ಅಂದರೆ ಶೋ ಅಥವಾ ಕಾರ್ಯಕ್ರಮವನ್ನು ವೀಕ್ಷಿಸಿ. ನಿಮ್ಮ ಕಠಿಣ ಪರಿಶ್ರಮವು ನಿಮಗೆ ಬಹುಮಾನದ ಜೊತೆಗೆ ಹೊಸ ಅವಕಾಶಗಳನ್ನು ಸಹ ಒದಗಿಸುತ್ತೆ. ಯಾವುದೇ ಸ್ನೇಹಿತರೇ ಆಗಿರಲಿ ಅಥವಾ ನೆರೆಹೊರೆಯವರಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮ ಪ್ರಯಾಣ ಅಥವಾ ಇತರ ಯೋಜನೆಗಳಲ್ಲಿ ವಿಳಂಬವನ್ನು ಉಂಟು ಮಾಡುತ್ತೆ. ಪ್ರೀತಿ ಮತ್ತು ಉತ್ಸಾಹದ ಕಾರಣದಿಂದಾಗಿ ಇಂದಿನ ದಿನವು ನಿಮ್ಮ ದಿನವು.
ಈ ದಿನವು ಇನ್ನಷ್ಟು ವಿಶೇಷವಾಗಿರುತ್ತೆ. ಈ ಪ್ರಣಯ ಮತ್ತು ಮನರಂಜನೆಗೆ ಸಹ ಸಾಕಷ್ಟು ಅವಕಾಶಗಳು ಅನ್ನೋದು ಸಿಗುತ್ತೆ. ಹೆಚ್ಚು ಕೆಲಸ ಮಾಡುವುದನ್ನು ತಪ್ಪಿಸಿ ಮತ್ತು ನಿಮಗಾಗಿ ಸ್ವಲ್ಪ ಸಮಯವನ್ನು ಸಹ ತೆಗೆದಿಟ್ಟುಕೊಳ್ಳಿ. ಆತ್ಮವಿಶ್ವಾಸದಿಂದ ನೀವು ಆಕಾಶವನ್ನು ಮುಟ್ಟಬಹುದು. ಆದರೆ ಆತ್ಮವಿಶ್ವಾಸವಿಲ್ಲದೆ ಈ ಸಂಘ ಸಾಧನೆಯೂ ಸಹ ನಿಮ್ಮ ಹಿಡಿತದಿಂದ ದೂರವಿರುತ್ತೆ. ಇಂದು ನಿಮಗೆ ಉತ್ತಮ ಚಿಂತನೆಯ ಲಾಭ ಅನ್ನೋದು ಸಿಗುತ್ತೆ. ಈ ಧನ ಧಾನ್ಯದಲ್ಲಿ ವೃದ್ಧಿಯಾಗುವುದರಿಂದ ನಿಮಗೆ ಸಂತೋಷವಾಗುತ್ತೆ. ನಿಮ್ಮ ಜೀವನ ಸಂಗಾತಿಗೆ ಯಾವುದೇ ದೋಷಿಯಾದ ಕೆಲಸದಿಂದ ಕರೆಯೋಲೆ ಬರಬಹುದು. ಅವರ ವೃತ್ತಿ ಜೀವನದ ಬಗ್ಗೆ ಸಾಕಷ್ಟು ಸಂತೋಷವಾಗುತ್ತೆ. ಆರ್ಥಿಕ ಮಟ್ಟ ನಿರ್ಧಾರಗಳು, ನೀವು ನಿಮ್ಮ ತಾಯಿಗೆ ದೊಡ್ಡ ಜವಾಬ್ದಾರಿಯನ್ನು ನೀಡ್ತೀರಾ ಮತ್ತು ಈ ಖರ್ಚುಗಳ ಹೆಚ್ಚಳವೂ ಇರುತ್ತೆ. ವ್ಯವಹಾರದ ಕೆಲಸಗಳಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಲು ನೀವು ಯೋಜನೆ ಮಾಡಬಹುದು. ನೀವು ಯಾವುದಾದರೂ ಹಳೆಯ ತಪ್ಪಿನಿಂದ ಪಾಠ ಕಲಿಯಬೇಕಾಗುತ್ತೆ. ಕೆಲಸದ ಕ್ಷೇತ್ರದಲ್ಲಿ ಕಠಿಣ ಪರಿಶ್ರಮ ಮತ್ತು ತಾಳ್ಮೆಯಿಂದ ನೀವು ಎಲ್ಲ ಸಮಸ್ಯೆಗಳಿಂದ ಹೊರಬರಲು ನೀವು ಯಶಸ್ವಿಯಾಗ್ತೀರಿ. ನಿಂತು ಹೋದ ಪಾವತಿಗಳು, ಅಂದರೆ ಈ ಪೇಮೆಂಟ್ ಏನಾದರೂ ಬರ್ದಲೇ ನಿಂತೋಗಿದ್ರೆ ಅದು ಕೂಡ ಬರುತ್ತೆ ಸಂಪೂರ್ಣವಾಗಿ. ನೀವು ನಿರೀಕ್ಷೆ ಇಟ್ಕೋಬಹುದು. ಕಡಿಮೆ ಶ್ರಮದಲ್ಲಿ ಹೆಚ್ಚು ಲಾಭವನ್ನು ಸಹ ಪಡಿತೀರ. ಇಂದು ಬುದ್ಧಿವಂತಿಕೆ, ಸ್ಪಷ್ಟತೆ ಮತ್ತು ಆತ್ಮ ಸಂಯಮನದಿಂದ ಕೂಡಿದೆ. ಕುಟುಂಬದಲ್ಲಿ ಯಾವುದೇ ಒಂದು ಮುಖ್ಯ ವಿಷಯದ ಬಗ್ಗೆ ಕುರಿತು ನಿಮ್ಮ ನಿರ್ಧಾರವು ಅಂತಿಮವೆಂದು ಪರಿಗಣಿಸಲಾಗುತ್ತೆ. ನಿಮ್ಮ ಮಾತುಗಳು ಮತ್ತು ನಡವಳಿಕೆಯಿಂದ ನೀವು ಎಲ್ಲರ ಗೌರವವನ್ನು ಗಳಿಸ್ತೀರಿ. ಯಾವುದೇ ಹಳೆಯ ವಿಚಾರದಲ್ಲಿ ನಿಮ್ಮ ತಾರ್ಕಿಕ ಚಿಂತನೆಯಿಂದ ಪರಿಹಾರ ಅನ್ನೋದು ಸಿಗುತ್ತೆ. ಆರ್ಥಿಕ ಸ್ಥಿತಿ ಸ್ಥಿರವಾಗಿದೆ, ಆದರೆ ಖರ್ಚುಗಳ ಮೇಲೆ ನಿಯಂತ್ರಣ ಅಗತ್ಯ. ನಿಜವಾದ ಶಕ್ತಿಯು ಭಾವನೆಗಳನ್ನು ನಿಯಂತ್ರಿಸುವುದರಲ್ಲಿ ಮತ್ತು ವಿವೇಚನೆ ಅಂದರೆ ನಿರ್ಧಾರಗಳು ತೆಗೆದುಕೊಳ್ಳುವುದರಲ್ಲಿ ಅಡಗಿದೆ. ಇಲ್ಲಿ ಇಂದು ನೀವು ಕಲಿಬೇಕಾಗುತ್ತೆ. ನೀವು ಆತ್ಮವಿಶ್ವಾಸ ಮತ್ತು ಸಂಯಮದಿಂದ ಪ್ರತಿ ಪರಿಸ್ಥಿತಿಯನ್ನು ನಿಭಾಯಿಸ್ತೀರ. ವೃತ್ತಿ ಮತ್ತು ಕೆಲಸ ನಿಮ್ಮ ನೇತೃತ್ವ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಎಲ್ಲರ ಮೇಲೆ ಪ್ರಭಾವ ಅನ್ನೋದು ಬೀರುತ್ತೆ. ಈ ಕಾನೂನು, ಆಡಳಿತ ಅಥವಾ ಸಂವಹನ ಕ್ಷೇತ್ರಕ್ಕೆ, ಅಂದರೆ ಕಮ್ಯುನಿಕೇಷನ್ ಫೀಲ್ಡ್ ಸಂಬಂಧಿಸಿದವರಿಗೆ ಇಂದು ವಿಶೇಷ ಮನ್ನಣೆ ಅನ್ನೋದು ಸಿಗುತ್ತೆ. ಯಾವುದೇ ಜಟಿಲ ಪ್ರಯೋಜನದಲ್ಲಿ ನಿಮ್ಮ ತಂತ್ರ ಯಶಸ್ಸನ್ನು ತೋರಿಸುತ್ತೆ. ಹಿರಿಯ ಅಧಿಕಾರಿಗಳು ನಿಮ್ಮ ಕೆಲಸದ ಬಗ್ಗೆ ಇರುವ ಶಿಸ್ತು ಮತ್ತು ಶಿಸ್ತು ಮತ್ತು ಈ ಸ್ಪಷ್ಟ ಚಿಂತನೆಯನ್ನು ಇಲ್ಲಿ ಪ್ರಶಂಸಿಸುತ್ತಾರೆ. ವೃತ್ತಿ ಜೀವನದ ಬಗ್ಗೆ ಹೇಳುವುದಾದರೆ, ಬ್ಯಾಂಕ್, ಫೈನಾನ್ಸ್ ಅಥವಾ ಹಣಕ್ಕೆ ಸಂಬಂಧಿಸಿದ ಕೆಲಸ ಮಾಡುವವರಿಗೆ ಈ ಸಮಯ ಸ್ವಲ್ಪ ತೊಂದರೆಯಿಂದ ಕೂಡಿದ ಸಮಯವಾಗಿರುತ್ತೆ. ನೀವು ಗಾಯನ, ನೃತ್ಯ ಅಥವಾ ಈ ಫ್ಯಾಷನ್ನಲ್ಲಿ ನಿಪುಣರಾಗಿದ್ದೀರಿ. ನಿಮ್ಮ ಈ ಕಲೆಯನ್ನು ಮುಕ್ತವಾಗಿ ಪ್ರದರ್ಶಿಸಿ. ಕೆಲಸಕ್ಕೆ ಅನುಗುಣವಾಗಿ ಫಲ ಸಿಗುತ್ತೆ ಎಂಬುದನ್ನು ನೆನಪಿಡಿ. ಬೇವಿನ ಮರದಿಂದ ಮಾವಿನ ಹಣ್ಣನ್ನು ನಿರೀಕ್ಷಿಸಲಾಗದು. ಇಂದು ನೀವು ನಿಮ್ಮ ವೃತ್ತಿಜೀವನ ಮತ್ತು ಅಧ್ಯಯನದ ನಡುವೆ ಸಮತೋಲನವನ್ನು ಸಾಧಿಸುವ ಅಗತ್ಯತೆಯನ್ನು ಅನುಭವಿಸಬಹುದು. ಆತ್ಮವಿಶ್ವಾಸ ನಿಮಗೆ ಪ್ರಾರಂಭಿಸಲು ಸಹಾಯ ಮಾಡುತ್ತೆ, ಆದರೆ ಮನಸ್ಥಿತಿಯಲ್ಲಿನ ಬದಲಾವಣೆಗಳು ನಿಮ್ಮ ಗಮನವನ್ನು ಪ್ರಭಾವಿಸಬಹುದು. ನೀವು ಅವಕಾಶಗಳ ಮೇಲೆ ಕೆಲಸ ಮಾಡಲು ಸಿದ್ಧರಿದ್ದೀರಿ, ಆದರೆ ಬೇಗನೆ ಪ್ರತಿಕ್ರಿಯಿಸುವುದರಿಂದ ಒತ್ತಡ ಉಂಟಾಗಬಹುದು. ಶಾಂತವಾಗಿರಿ, ತಪ್ಪುಗಳನ್ನು ಹುಡುಕುವುದನ್ನು ತಪ್ಪಿಸಿ ಮತ್ತು ಸಮರ್ಪಿತ ಪ್ರಯತ್ನದಿಂದ ಸ್ಥಿರ ಪ್ರಗತಿಯ ಕಡೆಗೆ ಸಾಗಿ. ವ್ಯಾಪಾರ ಪರಿಸ್ಥಿತಿ ಅನುಕೂಲಕರವಾಗಿರುತ್ತೆ. ರಾಜಕೀಯ ಕೆಲಸಗಳಲ್ಲಿ ಸಹ ಯಶಸ್ಸಿನ ಯೋಗಗಳು ರೂಪುಗೊಳ್ಳುತ್ತಿವೆ. ಯುವಕರಿಗೆ ಅವರ ಶ್ರಮದ ಸಕಾರಾತ್ಮಕ ಫಲಿತಾಂಶಗಳು ಅನ್ನೋದು ಸಿಗುತ್ತೆ. ಈ ಸಮಯದಲ್ಲಿ ನಿಮ್ಮ ವ್ಯಾಪಾರ ಚಟುವಟಿಕೆಗಳನ್ನು ಗೌಪ್ಯವಾಗಿ ಇಡುವುದು ಬಹಳ ಮುಖ್ಯ. ಪ್ರೇಮ ಜೀವನ ಮತ್ತು ಸಂಬಂಧಗಳು. ಈ ಪ್ರೇಮ ಜೀವನದಲ್ಲಿ ಇಂದು ನಿಮ್ಮ ಪ್ರೇಮಿ ಕೋಪಗೊಳ್ಳಬಹುದು. ಸಹೋದರ ಸಹೋದರಿಯರ ವಿವಾಹ ಪ್ರಸ್ತಾಪನೆಗಳು ಪ್ರಬಲವಾಗುತ್ತೆ. ಈ ಪ್ರೇಮ ಜೀವನ ಸಂತೋಷಮಯವಾಗಿರುತ್ತೆ. ಸಲಹೆಯ ಮೇಲೆ ಕೆಲಸ ಮಾಡುವುದನ್ನು ನೋಡಿದಾಗ ಮನಸ್ಸಿನಲ್ಲಿ ಸಂತೋಷದ ಅನುಭವವಾಗುತ್ತೆ. ಎಲ್ಲ ಕುಟುಂಬ ಸದಸ್ಯರ ನಡುವೆ ಪ್ರೀತಿಪೂರ್ವಕ ಮತ್ತು ಈ ಸರಿಯಾದ ಸಾಮರಸ್ಯ ಅನ್ನೋದು ಉಳಿಯುತ್ತೆ. ಜೊತೆಗೆ ನೀವು ಏನಾದರೂ ಈ ಲಾಂಗ್ ಡ್ರೈವ್ ಹೋಗುವ ಅವಕಾಶ ನಿಮಗೆ ಸಿಗಬಹುದು. ನಿಮ್ಮ ಸಂಗಾತಿಯ ಉತ್ಸಾಹದಿಂದ ನಿಮ್ಮ ಆಂತರಿಕ ಈ ಕಾಂತಿಯು ಬೆಳಗುತ್ತೆ. ಇದು ನಿಮ್ಮ ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಸಹಜತೆಯನ್ನು ತರುತ್ತೆ. ಮನಸ್ಥಿತಿಯು ವಿಷಯಗಳನ್ನು ಹಗುರವಾಗಿ ಇಡುತ್ತೆ ಮತ್ತು ಹಂಚಿಕೊಂಡ ಸಂತೋಷದ ಮೂಲಕ ನಿಮ್ಮ ಸಂಬಂಧವನ್ನು ಗಾಢಗೊಳಿಸುತ್ತೆ. ಮುಕ್ತತೆ ಮತ್ತು ಸಕಾರಾತ್ಮಕತೆಯು ಹೆಚ್ಚಿಸುತ್ತದೆ. ಇದರಿಂದ ಭಾಷಣೆ ಬೆಳೆಯುತ್ತದೆ. ನಿಮ್ಮ ಸಂಗಾತಿಯ ಭಾವನೆಗಳಿಗೆ ಸಂವೇದನಾಶೀಲರಾಗಿದ್ದರೆ ನೀವು ವಿಶ್ವಾಸ ಮತ್ತು ಸ್ವಾತಂತ್ರ್ಯದ ವಾತಾವರಣವನ್ನು ಸೃಷ್ಟಿಸುತ್ತೀರಿ. ನಿಮ್ಮ ಪ್ರೀತಿಯನ್ನು ಮುಂದುವರಿಸಲು ನಿಮ್ಮ ಸಾಹಸ ಮನೋಭಾವವನ್ನು ಅನುಮತಿಸಿ. ನಿಮ್ಮ ಸಂಗಾತಿ ನಿಮ್ಮ ಕುಟುಂಬದ ಜವಾಬ್ದಾರಿಗಳನ್ನು ಚೆನ್ನಾಗಿ ನಿರ್ವಹಿಸುತ್ತೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ತೃಪ್ತಿ ಇದೆ. ನಿಮ್ಮ ಸಂಗಾತಿಯ ಬಗ್ಗೆಯೂ ಗಮನವಿರಲಿ. ನಿಮ್ಮ ಮಧುರ ಧ್ವನಿಯಲ್ಲಿ ಅವರಿಗಾಗಿ ಹಾಡನ್ನು ಹಾಡಿ. ಕಾಮದೇವರು ಇಂದು ನಿಮ್ಮ ಮೇಲೆ ಕೃಪೆ ತೋರಿದ್ದಾರೆ.
ನಿಮಗೆ ನಿಮ್ಮ ವಿಶೇಷ ವ್ಯಕ್ತಿ ಶೀಘ್ರದಲ್ಲಿ ಸಿಗಲಿದ್ದಾರೆ. ಪ್ರೀತಿ, ಉತ್ಸಾಹ ಮತ್ತು ಆಸಕ್ತಿ ಎಲ್ಲವೂ ಕೂಡ ದೊರೆಯುತ್ತೆ. ನೀವು ನಿಮ್ಮ ಸಂಗಾತಿಯ ಕಡೆಗೆ ಆಕರ್ಷಿತರಾಗುತ್ತೀರಿ. ಜನರು ನಿಮ್ಮಿಂದ ಹೆಚ್ಚಿನ ನಿರೀಕ್ಷೆಗಳನ್ನು ಇಟ್ಟುಕೊಳ್ತಾರೆ. ಹಾಗಾಗಿ ನೀವೇ ಮುಂದೆ ಹೆಜ್ಜೆ ಇಡಿ. ಆರೋಗ್ಯ ಮತ್ತು ಮುನ್ನೆಚ್ಚರಿಕೆಗಳು ಪ್ರತಿಕೂಲ ಪರಿಸ್ಥಿತಿಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯದಿಂದ ಅಭಿವೃದ್ಧಿಯಾಗುತ್ತೆ. ಆದರೆ ನಿಮ್ಮ ಕೋಪ ಮತ್ತು ಮಾತು ಎರಡರ ಮೇಲೂ ನೀವು ಈ ಸಂಯಮವನ್ನು ಇಟ್ಟುಕೊಳ್ಳಬೇಕಾಗುತ್ತೆ. ಇಲ್ಲವಾದಲ್ಲಿ ಈ ವಾದ ವಿವಾದಗಳು ಆಗಬಹುದು. ಸಂತಾನಕ್ಕೆ ಸಂಬಂಧಿಸಿದ ಯಾವುದೇ ಚಿಂತೆ ದೂರವಾಗುವುದರಿಂದ ನೆಮ್ಮದಿ ಇರುತ್ತೆ. ಮನೆಯಲ್ಲಿ ಶುಭ ಸಮಾರಂಭಕ್ಕೆ ಸಂಬಂಧಿಸಿದ ಯೋಜನೆ ರೂಪುಗೊಳ್ಳುತ್ತೆ. ಸ್ವಲ್ಪ ಸಮಯವನ್ನು ಯಾವುದಾದರೂ ಈ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಸ್ಥಳದಲ್ಲಿ ಖಂಡಿತವಾಗಿ ಕಳೆಯಿರಿ. ಶಿಕ್ಷಕರು ಅಥವಾ ತಂದೆಗೆ ಪ್ರತಿ ಸಮಯವೂ ಸಂಕಷ್ಟದಿಂದ ಕೂಡಿರಬಹುದು. ಮುನ್ನೆಚ್ಚರಿಕೆಗಳು ಕಳೆದುಹೋದ ವಿಷಯಗಳ ಬಗ್ಗೆ ಚಿಂತಿಸುವುದಕ್ಕಿಂತ ಹೆಚ್ಚಾಗಿ ವರ್ತಮಾನದ ಮೇಲೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಿ. ಸೋಮಾರಿತನದಿಂದ ನಿಮ್ಮ ಯಾವುದೇ ಕೆಲಸವನ್ನು ಮುಂದೂಡಲು ಪ್ರಯತ್ನಿಸಬೇಡಿ. ಇಲ್ಲವಾದರೆ ಯಾವುದೇ ಮುಖ್ಯ ಕಾರ್ಯ ಅಪೂರ್ಣವಾಗಿ ಉಳಿಯುತ್ತೆ. ಇಂದು ನಿಮ್ಮ ಪಾಲಿಗೆ ಒಂದು ತಗ್ಗು ಹೊರೆಯಾದಂತಿದೆ. ಬದಲಾವಣೆಗಳನ್ನು ಸ್ವೀಕರಿಸಿ. ತೊಂದರೆಯಲ್ಲಿ ನಿಮ್ಮ ಪಾರ್ಟ್ನರ್ಗಳನ್ನು ಅಥವಾ ಸಂಗಾತಿಯನ್ನು ಮರೆಯಬೇಡಿ. ಒಳ್ಳೆಯದು ಮಾಡುವುದು ಈ ಶಿಷ್ಟತೆಗಿಂತ ಕಡಿಮೆ ಎಂದು. ಆರೋಗ್ಯ ಮತ್ತು ಗಮನದ ಬಗ್ಗೆ ಹೇಳುವುದಾದರೆ ಈ ಓವರ್ ಥಿಂಕಿಂಗ್ ಅಂದರೆ ತಲೆನೋವು ಮತ್ತು ಈ ಕಣ್ಣುಗಳಲ್ಲಿ ಆಯಾಸ ಉಂಟಾಗಬಹುದು. ಸಾಕಷ್ಟು ನಿದ್ದೆ ಮಾಡಿ ಮತ್ತು ಇಂದು ಈ ಶಿಸ್ತಿನ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವ ದಿನವಾಗಿದೆ. ದೇಹ ಮತ್ತು ಮನಸ್ಸು ಎರಡೂ ಸಮತೋಲನದಲ್ಲಿ ಇರುತ್ತೆ. ಭಾವನೆಗಳ ಮೇಲಿನ ನಿಯಂತ್ರಣವೇ ಇಂದಿನ ನಿಮ್ಮ ನಿಜವಾದ ಶಕ್ತಿಯಾಗಿದೆ. ಇಂದಿನ ಪರಿಹಾರ ಇಂದಿನ ಅಂದರೆ ಇಂದು ನೀವು ಗಣೇಶ ಭಗವಂತನಿಗೆ ಗರಿಕೆಯನ್ನು ಅರ್ಪಿಸುವುದು ತುಂಬಾ ಮಂಗಳಕರ ಅಂತಲೇ ಹೇಳ್ಬಹುದು. ಜೀವನದಲ್ಲಿ ಯಾವಾಗಲೂ ಸಕಾರಾತ್ಮಕ ಚಿಂತನೆಯೊಂದಿಗೆ ಮುಂದುವರಿಯಿರಿ. ನಿಮ್ಮ ಈ ದಿನ ಶುಭವಾಗಿರಲಿ. ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ದೈವಿ ಮಾಹಿತಿಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.